ನಾ ಡ್ರೈವರ, ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ, ಬರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾನ ನಿನ್ನ ಪ್ರೇಮ ಪೂಜಾರಿ. ಶಾಲೆಗೆ ಬೈತನ ಮಾಸ್ತಾರ, ನಿನ್ನ ಎದೆ ಸೀಳಿರ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ, ಲೇ ಮಗನ ಎರಡಕ್ಷರ ಇಲ್ಲ ನಿನ್ನ ಹತ್ತಿರ. ಛೇ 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 ಛೇ. ಕಲಿಬಾರ್ದ್ರಿ ಅಪ್ಪ, ಕಲಿಬಾರ್ದು. ಈ ಲಾರಿ ಓಡ್ಸೋ ಡ್ರೈವರ್ಕಿ ಕೆಲ್ಸನ ಅಲ್ರಿ. ಹಗಲ ನಂಗಲ್ಲ, ರಾತ್ರಿ ನಂಗಲ್ಲ, ಕಣ್ಣಿಗೆ ನಿದ್ದಿಲ್ದ ಬೆಂಗಳೂರು ಟು ಬಾಂಬೆ ಗಾಡಿ ಓಡಿಸಿ ಓಡಿಸಿ ನನ್ನ ಬಾಡಿ ಎಲ್ಲ ಹೀಟಾಗಿ ಹೋಗ್ಬಿಟ್ಟೈತ್ರಿ. ಪ್ಯಾಟಿ ಸೇರಿ ಕೋಟ್ಯಾಧಿಪತಿ ಆಗ್ಬೇಕಂತಂದು ಕಾಳಿಂಗನ ಕಳ್ಳ ಮಾಲ್ ಮುಟ್ಸಾಕ್ ಹೋಗಿ ಪೊಲೀಸರ ಕೈಯಾಗ ಲಾಠಿ ಏಟ್ ತಿಂದು ಸೀದಾ ಗಂಟು ಮೂಟೆ ಕಟ್ಕೊಂಡ್ ಈ ಕತ್ತೆ ಬೆನ್ನೂರಿಗೆ ಬಂದಾನೆ. ಇರ್ಲಿ, ಇಲ್ಲೇ ಒಂದ್ ಚಲೋ ನೀಟಾದ ಹುಡುಗಿ ಹುಡುಕಿ ಹೊಸ ಜೀವನ ಶುರು ಮಾಡಿದ್ರ ಆಯ್ತ. ಆರೇ ರಂಗಿಲ್ಲ.
ಸೀರೆ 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 ಇಟ್ರೆ ಕಣ್ಕೊಂಬಿಡ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಎಲ್ಲ ಗೌನು ಅಲ್ಲ, ಉಟ್ಟ ಬಟ್ಟೆಲೇನೈತಿ, ನೀವು ನೋಡೋದ್ರಾಗೆ ಎಲ್ಲ ಐತಿ, ನಿಮ್ಮ ಬುದ್ಧಿ ಎಲ್ಲ ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ, ಹೂ ಅಂಟವ ಮಾವ, ಹೂ ಅಂಟವ ಮಾವ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಎಷ್ಟರ ಐತೆ ನಿನ್ನ ತಿಂಡಿ, ಓ ಬಯಗ ಇಡತೇನೆ ಉಂಡೆ.
ಯಪ್ಪ, ಅರಿತೋ ಮರಯ್ಯ ನಂದು ಮಾತಾಡುತ್ತೀರೇನೋ ಅಂತೀನಿ.
ಅಯ್ಯಯ್ಯಪ್ಪ ನನ್ನ ಮುರಿತ್ರು, ಯಪ್ಪ ನನ್ನ ಮುರಿತು.
ಏಯ್ ಕಾಕಿ ಹಾಕಿರ ಹೈವಾನ ಹೆಂಗೈತಿ ಮೈಯಾಗ ಅಂತೀನಿ. ಕಣ್ಣು ಗುಡ ಕಿತ್ ಕೈಯಾಗ ಕೊಡ್ಲೇನ?
ನೀ ಅವಳಲ್ಲಿ ಹಾವಿನ ಜಡಿ ಅಂತ ಜವಾರಿ ಹೆಂಗ್ಸ. ಯಾಕ ಕೈಯ ಕಂಠ ಹಿಡ್ಕಂದ ನೆಂಟಸ್ತನಕ್ಕ ಹೊಂಟ ಈ ಬಂಟ ಕಣ್ಣಿ ಕಾಣ್ಸಂಗಿಲ್ಲ ಲೇ ಹುಡುಗಿ ನಿನಗ. ಯಾಕ ಜಡಿ ಕಿತ್ತು ಜಲಿ ಗಿಡಕ್ಕೆ ಹಾಕ್ಲೇನ ಮಗಳ?
ನೋಡಲ್ಲ ಹೇಳದಿನಿ, ಈ ಹೆಣ್ಣನ್ನ ಕೆಡವಿ ಮಣ್ಣು ಮುಕ್ಕ ಬೇಡ. ಸುಮ್ಮ ಬಂದ ದಾರಿಗೆ ಹಿಡ್ಕೊಂಡು ಹೋಗಬಿಡು, ಇಲ್ಲ ಅಂದ್ರ ಮಗನ ಚಡ್ಡಿ ಉದ್ರಸ್ ಕಳಿಸ್ತೀನಿ ರೋಡ್ ತುಂಬ.
ಅಲ್ಲಲೇ ಹುಡುಗಿ, ನನ್ನ ಮುಸುಡಿ ತೆಗೆದು ಮಜಾ ಮಾಡ್ತೀನಿ ಅಂತ ಹೇಳ್ತೀಯನ?
ಮಜಾ ಮಾಡಲ್ಲ.
ಅದಕ್ಕೂ ನಾ ರೆಡಿನಾ?
ಏ ಪಡಬಿದಿ ಪಕ್ಕಿರ, ಹೆಣ್ಣು ಶಿವನ್ ಉರಿಗಣ್ಣು ಅಂತ ಮರ್ತು ಬಿಟ್ಟು ನೀನ್ ಹಿಂಗೆಲ್ಲ ಮಾತಾಡಕತ್ತೀಯ. ನೋಡಲೆ ಮಗನ, ನೀ ಏನ್ ಹೇಳ್ತೀನಿ ಕೇಳಪ್ಪ.
ಹೇಳಲೇ ಹುಡುಗಿ, ಕೇಳಲೇ ಹುಡುಗಿ.
ನೀ ಏನಾದ್ರೂ ಮಾಡಿದಿ ಅಂದ್ರೆ ಮುಲ್ಯಾನ ಒನಕಿ ಅದೇ ಮತ್ತ ಒನಕಿ ಬರ್ತತ್ ನಿನ್ ಹಣಿಯಾಕ.
ಇನ್ನು ಏನು ಮಾಡಿಲ್ಲ, ಇನ್ನು ಬೆಳಕರೆ ಮಠ ಐತಿ.
ಬಲು ಜ್ವಾಕಿನಪ್ಪ ನಿನ್ ಈ ಕಾಕಿ ಒಳಗಿನ ಚಡ್ಡಿ.
ಬಪ್ಪರೆ ಹೆಣ್ಣ ಮಾವಿನ ಹಣ್ಣ, ಬೆಂಗಳೂರಿಂದ ಬಾಂಬೆವರೆಗೆ ಚಿನ್ನ ಹೇರಿ, ಹಳ್ಳಿಯಿಂದ ದಿಲ್ಲಿವರೆಗೆ ಬೆಳ್ಳಿ ಹೇರಿ.
ಆ ಆ ಇವ ಯಾವಾಗ ದಿಲ್ಲಿ ಹೋಗಿದ್ದ? ಮೂರೇ
ಲೇ ಕೇಳಲೆ ಒಟ್ಟ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಏಳೂರು ನೀರು ಕುಡ್ದ ಈ ಕಾಕಿ ಜ್ವಾಕಿ ಇಟ್ಕೊಂಡ ಕುಬೇರನ್ನ ಹೆಸರು ಕೆಡ್ಸಾಕ್ ಬರ್ತೀಯನ್ ಲೇ ಮಗಳ?
ಹೋಗಿ ಏಳೂರ ಏಳೂರ್ ಕುಡ್ದಿ
ನಾನು ಯಾರು ಗೊತ್ತೈತೇನ್ ಲೇ ಹುಡುಗಿ ನಿನಗ?
ಗೊತ್ತಿಲ್ಲಪ್ಪ, ನೀನ್ ಯಾವ ದೊಡ್ಡ
ಏ IPS ಹುದ್ದೆ ಪಡೆದವ್ ಲೇ ಹುಡುಗಿ.
ಅಂದ್ರ ನೀ ಪೊಲೀಸ್ ಡ್ಯೂಟಿ ಮಾಡವ ಏನು?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಈ ಜನರ ಸರಕು ಸಾಗಾಣಿಕೆಗಳನ್ನ ಅವರವರ ನಿವಾಸಕ್ಕೆ ಹೋಗಿ ಬಿಟ್ಟು ಬರಾವಲೇ ಹುಡುಗಿ.
ಆ ಅಲ್ಲಪ್ಪ, ಪೊಲೀಸ್ರೇನೋ ಜನರನ್ನ ರಕ್ಷಣೆ ಮಾಡ್ತಾರ, ನೀನೇನೋ ಜನರನ್ನ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ತೀಯ ಅಂತ ಏನು ತಿಳಿಸಿ ಹೇಳುದಟ್ಟ.
ಅಷ್ಟೇ ಗೊತ್ತಾಗದಲ್ಲ ಲೇ ಹುಡುಗಿ. IPS ಅಂದ್ರ ಪೊಲೀಸರ, ಇಂಡಿಯನ್ ಪೊಲೀಸ್ ಸರ್ವಿಸ್. ನಂದೈತಲ್ಲ ಇಂಡಿಯನ್ ಪಬ್ಲಿಕ್ ಸರ್ವಿಸ್. ಅವ್ರ ಪೊಲೀಸರ ಕಾಡ್ರನ್ನ ಕಾಕರನ್ನ ಹಿಡಿದ ಸಮಾಜ ಶಾಂತಿ ಇಟ್ರ ನಂದ ಮಲೆಮ್ಮ ಗುಡಿದ್ದ ಬಸ್ ಸ್ಟ್ಯಾಂಡ್ಗೆ, ಬಸ್ ಸ್ಟ್ಯಾಂಡ್ಗಿದ್ದ ಮಲೆಮ್ಮ ಗುಡಿಗೆ ಅವ್ರನ್ನ ಸಾಕ್ಷಾತ್ ನನಗೆ ಕೆಲಸ ಲೇ ಹುಡುಗಿ.
ಆ ಸಮಾಜ ಶಾಂತಿ. ಆ ನೀ ಏನೋ ಹುಡುಗಿಯರ್ನ ಶಾಂತಿ ಹಿಡ್ಕಂತೀಯ ಅನ್ಕೊಂಡಿದ್ದೆ, ಅಂದ್ರ ನೀ ಗಾಡಿ ಹೊಡಿಯವ ಅಂದಂಗಾತು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಪ್ಪ, ರೂಟ್ರ ಹೊಡೆದು ಕರೆ ಕಡ್ಲಿ ಹಾಕಿ ಬಂದಲ್ಲಿ ನಿನ್ನ ಹೊಲ ಹೊಡ್ಯಾಕ ರೆಡಿ ಆಗ್ಯಾನೀಗ.
ಅಯ್ಯಯ್ಯಯ್ಯೋ ಯಪ್ಪ,
ಕೇಳ,
ಏಯ್ ಏನ ನನ್ನ ಹೊಲ ಹೊಡಿತಿ ಏನ್
ಏನ್ ಕೇಳ್ತಿಲ್ಲ ಹುಡುಗಿ ಅದ್ರ ಸುದ್ದಿನ? ಆ LNT ಗಾಡಿ ಹತ್ತಿ ಕರಿಕಿ ಕಣಿಗೆ ಇದ್ದ ಹೊಲಕ್ಕೆ ನೇಗಲ ಹಾಕಿ ಸಂಜಿಕ ಬರುತ್ತೇನೆ ತಿಳಿಯ ಹುಡುಗಿ, ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳೆಯ ಹುಡುಗಿ, ಹಚ್ಚಿದ ಚಿಮಣ ಕಳೆಯ.
ಹಾಕಿ
ಸಂಜಿಕ ಬರುತ್ತೇನೆ ತಿಳಿಯ ಹುಡುಗಿ, ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳೆಯ ಹುಡುಗಿ, ಹಚ್ಚಿದ ಚಿಮಣ ಕಳೆಯ ಅನ್ನ ರಿಕಾರ್ಡ್ ಹಾಕಿ.
ಏನೈತಿ ಒಳಗ ಏನೇನೈತಿ, ಏನೈತಿ ಒಳಗ ಏನೇನೈತಿ, ಮಂಗಳೂರಾಗಿದ್ದು ಬೆಂಗಳೂರಾಗಿದ್ದು, ದುರ್ಗದಾಗಿದ್ದು, ಈ ಭೂಮಿ ಮೇಲೆ ಇಲ್ದಿದ್ದು ಅಂತದೇನೈತಿ ಒಳಗ ಏನೇನೈತಿ ಬಿಸಿ ಬಿಸಿದೇನೈತಿ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇನ ನನ್ನ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ, ಹೋಗ ನಡಿ ಕಬ್ಬಿನ ಹೊಲದಾಗ.
ಏ ಬೇಡ ಮಾರಾಯ.
ಏ
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಹೇಳೋಕೆ ಆಯ್ತಾ ಇಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಹೃದಯ ಗಾಯ.
ಮಾಮ ಗಾಯ ಆಗೈತೇನು?
ಗಾಯ ಆಗಿಲ್ಲ, ಕೈಯ ಕಂಠ ಹಿಡ್ಕೊಂಡ ಅವನವನ ಗಾಡಿ ಗೇರ್ ಹಾಕಿ ಲೋಡ್ ಎರಡು ಹಾಕಿದ್ರೆ ಈಗ ಅದು ರೂಟ್ ಕಟ್ಟಾಗೋದಿಲ್ಲ ಅಂದ್ರೆ ತುರ್ಬಿ ಕಸ ಉತ್ತರಾಣಿ ಕೋಲಾಣಿ.
ಗಾಯ ಆಗೈತೇನು? ಆ ಹಾಕಿ.
ಅವನವನ ನಮ್ಮ ಮಾವನ ಕೈಯಾಗ ಜಲಮನ ಸಾಕಾಗಿತ್ತು.
ಏನು
ಯಾವಾಗ ಇದು ಮುಗ್ದಿತ್ತ ಯಪ್ಪ ನಾಟಕ ಅನ್ನಂಗಾಗಿತ್ತ. ಆ ಇರ್ಪನ್ ಸಾವ್ಕಾರ ಹೊಲ ಮಾಡಿ ಇಲ್ಲೋಡ ಕಣ್ಣಿಗೆ ನಿಂತಿಲ್ದನ ಅವನವನು ಮಾವ ಅರಕ ಸುರುವ ಇರ್ಲಿ ಅದನ್ನೆಲ್ಲ ಕೈಯಾಗ ಕಂಠ ಹಿಡ್ಕೊಂಡು ಗೇರ್ ಹಾಕಿ ಹಂಗ ಎರಡು ಲೋಡ್ ಎರಡು ಹಾಕಿ ಹೊಡ್ಯಾಕತ್ತಿದ್ರ ಹುಡುಗಿ, ನೀನು ಹೊಲದ ಒಡ್ಡಿನ ಬದು ಹರಿದ ನನ್ನ ಗಾಡಿ ನಿನ್ನ ಹೊಲದ ತೆಗ್ಗಿನ್ಯಾಗ ಬಿದ್ದ ನಿನ್ನ ಹೊಲದ ನೇಗಲನ ಮುಗ್ದದ್ ಗೊತ್ತಾಗೋದಿಲ್ಲ ಲೇ ಹುಡುಗಿ.
ಯಾಕ ಬಿದ್ದು?
ಹಂಗ ಹೊಡೆದನ ಲೇ ಗಾಡಿನ.
ಆ ಅಯ್ಯೋ ಜಾಣ, ನಮ್ಮನೆ ಕೋಣ, ನೀ ಗಾಡಿ ಹೊಡಿಯೋದ್ರಾಗ ಬಾರಿ ಶಾನೆ ಅದಿ ಅಂದಂಗಾತಲ್ಲ.
ಏವನ್ನ
ನಂದು ಗಾಡಿ ಐತಿ, ಹೊಡಿಯಕ್ ಬರ್ತಿ ಏನು?
ಚೀ ಹುಚ್ಚಿ ಹೋಗು
ಹೋಗ್ಬೇಕೇನು?
ನೀನು.
ನೀನು ಹುಚ್ಚ, ನಿಮ್ಮಪ್ಪ ಹುಚ್ಚ.
ಪೂಸ್ತಾನೆ ತಡ್ಕಾರ ಊಟ ಇನ್ನು ಬೆಳಕರಿಯ ಮಟನ ಪೂಚದ ನೀನು.
ಏಯ್, ಜಾಸ್ತಿ ಬಿಡ, ಕಟ್ ಮಾಡಿ ಕೊಟ್ಟು ಕಳಿಸ್ತೀನಿ.
ಏ ಅಲ್ಲಲ್ಲಿ ನೀ ಹೊಡ್ಯಾಕ್ ಬರ್ತೀಯನಂತ ಕೇಳಿ ಈ ಮಂದಿ ಇದ್ರಿಗೆ ನನ್ನ ಡಿಮ್ಯಾಂಡ ಕಮ್ಮಿ ಮಾಡಬೇಡಲೇ.
ಆ ಯಾರು ಬಾರಿ ಡಿಮ್ಯಾಂಡ್ ಐತಿ ಯಪ್ಪ, ನೂರು ಬಾಗ್ಲಾಗೈತಿ.
ನಾನಿರದ ಲೇ ಅಡ್ಡ ಅಡ್ಡ ಮಾತಾಡಬೇಡ, ಅಡ್ಡ ಸಿಳೇನ ಮಗಳ.
ಓಯ್ ಯಾಕಲ್ಲ ಹೆಂಗಾಯ್ತು ಮೈಯಾಗ ಅಂತೀನಿ ಜಾಸ್ತಿ.
ತಡ್ಕ ನಂದು ಮುಗಿಯೋ ಮಟ ನಂದು, ನಂದಾಗ ಮಟ ತಡ್ಕ, ನಂದಾಗಿಂದ ನಿನ್ ಮಾಡಿ ಅವನವನ ಹಡ್ಡ ಏನಾಗಬೇಕಾಗೈತಿ.
ಆ ಪೂರ್ತಿ ಪೂರ್ತಿ.
ಅಲ್ಲಲೇ ನೀನು ಹೊಡ್ಯಾಕ್ ಬರ್ತೀಯನಂತ ಕೇಳಿ ನಾನು ಡಿಮ್ಯಾಂಡ್ ಕಮ್ಮಿ ಮಾಡಬೇಡ ಈ ಮಂದಿ ಇದ್ರಿಗೆ.
ಆ ಆ
ಯಾಕಂದ್ರ ನಾನಿರದ ನಿಮ್ಮಂತ ಗಾಡಿ ಹೊಡಿಯಾಕ. ನೀನು ಹೂ ಅಂದ್ರ, ಏ ನೀನು ಹೂ ಅಂದ್ರ ಇಲ್ಲೇ ಈ ಗಾಡಿನ ನಮ್ಮ ಮಾವನ ಮನಿ ಆತಗಿಲ್ಲ ಮೈಲಮ್ಮ ಗುಡಿ ಮಗ್ಗಲ್ದಾಗ ತರಿಬಿ ನೀನು ಕೂಟ ಬರ್ತಾನೆ ಹೂ ಅಂದ್ರ ಹುಡುಗಿ ಗಡಾನ ಹೇಳ್ಬಿಡು ಮತ್ತ.
ಏಯ್ ಇದು ಯಾಕೆ ಕೊಡ್ತೀರಿ ನೀವು? ಕುಂದ್ರ ಸುಮ್ರ. ಏಯ್ ಹಂಗಾದ್ರ ದಟ್ನ ನಮ್ಮ ಅಪ್ಪಂಗೆ ಹೇಳಿ ಪಟ್ನ ಒಪ್ಪಿಸ್ಬಿಡ್ತೇನೆ. ಅಂದಂಗ ನಿಂದ ಯಾವ ಊರು, ಏನ್ ಹೆಸರು ಅಂತೀನಿ?
ಅಯ್ಯೋ ಯಪ್ಪ ಕೇಳಲೇ ಹುಡುಗಿ,
ಆ ಹೇಳಪ್ಪ ಮಾಮ.
ಕೇಳ ಸೊಸಿ ಮುದ್ದು,
ಯಾರಪ್ಪ ಮಾಮಯ್ಯ?
ಆ ಬಂಗಾರ ಬಾಗಿಲು ಕೋಟೆಗೆ ಮುಳುಗಡೆಯಾಗಿ ಬೆಳ್ಳಿ ಸಕ್ಕರೆ ನಾಡಿನಾಗ ಮನಿ ಕಟ್ಟೇನೆ.
ಆ ಬೆಳ್ಳಿ ಚಕ್ಲನೊಳಗೆ ಬೆಳ್ಳಿ
ಹ್ಞೂ ಬೆಳಗಾವ್ಕ ಬೆಳ್ಳಿ ಅಂಗಡಿ ಐತಿ.
ಬೆಲ್ಲ ಹೆಂಗಿ?
ಹ್ಞೂ ಬೆಳ್ಳಿ ಅಲ್ಲ ಬೆಳ್ಳಿ.
ಆ ಮುಂದ ಬೆಳ್ಳಿ.
ಇನ್ನು ಮಂಗಳೂರಿನಾಗ ಮೀನದ ಅಂಗಡಿ ಮಾರ್ಕೆಟ್ ಐತಿ. ಇನ್ನು ಕೊಪ್ಪಳದಾಗ ತುಪ್ಪದ ಓ
ಮಾಮ ಮಾಮ, ನಿನಗೆ ಈ ಕರ್ನಾಟಕ ಬೇಕೇನು?
ಕನ್ನಡ ತೆಗಿಲ.
ಏ ಬ್ಯಾಡ ಬಿಡು ಮಾಮ.
ಕೊಪ್ಪಳದಾಗ ತುಪ್ಪದ ವ್ಯಾಪಾರ ತೆಗದ,
ಆ ತೆಗೆದು ಆ ಹೇಳ ಹೇಳು ಮುಂದೆ.
ರಾಯಚೂರಿಂದ ಲಾರಿ ಹತ್ತಿ, ರಾಯಬಾಗದಿಂದ ರಿಕ್ಷಾ ಹತ್ತಿ, ಅವನವನ ನಿನ್ನ ಗಾಡಿಗೆ ಫಿಕ್ಸ್ ಆಗಾಕ್ ಬಂದನಲ್ಲಿ ಹುಡುಗಿ.
ಹತ್ತಿ ಏನು ಮುಂದೆ ಅತ್ತಿ. ಅಯ್ಯೋ
ನನ್ನ ಹೆಸರು ಐತಲ್ಲ, ಅವನವ್ರ ಕಾಲೆಗಾರ ಕಳ್ಳ ಅಂತ.
ಕನ್ನಡ.
ಮತ್ತ ನಿನ್ನ ಹೆಸರು ಹೇಳ್ತೀಯೇನು?
ನನ್ನ ಹೆಸರೇನು? ನನ್ನ ಹೆಸರೇನು?
ಹ್ಞೂ ನಿನ್ನ ಹೆಸರ ಮತ್ತೆ ನಿಮ್ಮ
ಏ ಓಯ್ ಓಯ್ ಓಯ್, ಇರ್ಲಿ ಇರ್ಲಿ, ತಡ್ಕಳಪ್ಪ, ಹೊಸ ತಡ್ಕ.
ಈಗ ಇದನ್ನ ಬಿಚ್ಚಾಕತ್ತೇನೆ, ಸೆಕೆ ಆಗಾಕತ್ತೈತಿ.
ಶೆಕೆ ಆಗಕತ್ತೈತೇನು? ಒಳಗ ಹೋಗಾಕತ್ತೈತೇನು?
ಹಾ ಇಲ್ಲ, ಸ್ವಲ್ಪ ಸೆಕೆ ಈಗ ಟೈಟ್ ಆಗಿ
ಪಾಪ ಮಾಮಂಗೆ ಒಳಗಡೆ ಶೆಕೆ ಆಗಕತ್ತೈತಂತೆ, ಬರ್ರಪ್ಪ ಯಾರಾದ್ರೂ ಗಾಳಿ ಬಿಸಕ.
ಫ್ಯಾನ್ ಹಚ್ಬಿಡೋಣ, ಏನಾಕೈತಿ ಅವನ್ನೆಲ್ಲಾರು ಸೇರಿ.
ಏ ಬೇಡ, ಹೇಳ್ತೀನಿ ಕೇಳು. ನನ್ನ ಹೆಸರು ಕೆಂಚವ್ವ ಅಂತ.
ಹ್ಮ್
ನೀನು ಬೇಕಾದ್ರ ಪ್ರೀತಿಯಿಂದ ಕೆಂಚು ಕೆಂಚು ಅಂತ ಕರಿಯಪ್ಪ ಸಾಕು.
ಅಯ್ಯಯ್ಯೋ, ಸ್ವೀಟ್ ಗರ್ಲ್ ಮೈ ಕೆಂಚು, ಎಂತ ಒಳ್ಳೆ ಹೆಸರಲ್ಲಿ ಹುಡುಗಿ ನಿಂದಿದ.
ಆ
ಜಗ್ಗಿ ಹೊಡೆದಂಗಾತಲೇ ನನ್ನ ಎದೆಗೆ ಮಿಂಚು, ನಾ ಮಾಡಿದೆ ಸಂಚು, ಬೇಗ ಹತ್ತಲೇ ಹುಡುಗಿ ನನ್ನ ಮನದ ಬೆಂಚ. ಯಾಕಂದ್ರ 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 ನಾ ಮನಸ್ಸು ಮಾಡೇನಿ ನಿನ್ನ ಗಾಡಿ ಓಡ್ಸಾಕ ಒಂದ್ ಇಂಚು ಲೇ ಹುಡುಗಿ.
ಮಾಮ ಅರ್ಜೆಂಟ್ ಆಗದನ್. ಹಂಗಂದ್ರ ಬಾ ಬಾ ಪಿಲ ಬಾ ಬಾ.
ಬಾರೋ ನನ್ನ ಭೂಪ,
ಹಂಗಾದ್ರ ಬಾರಪ್ಪ ನನ್ನ ಭೂಪ, ನಿನ್ನ ಮನಸ್ಸಿಗೆ ಮಾಡ್ಕೋಬೇಡ ತಾಪ, ನಾನಾಗಿಲ್ಲ ನಿನ್ನ ಮೇಲೆ ಕೋಪ, ಹತ್ತಿ ತರಿಸು ಒಂದ್ ಜಾಪ.
ಹೋಗಿ ಒಂದ ಗೆಚ್ಚಿ ಗಿಲಿ ಗಿಲಿನ ಎಲ್ಲ ಜಾಲಿ ಜಾಲಿ.
ಜಾಲಿ ಜಾಲಿ ಏನೂ ಇಲ್ಲ, ಖಾಲಿ ಖಾಲಿ.
ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ, ಪ್ರೀತಿ ಮಾಡುವೆ, ಹುಡುಗಿ ನಿನ್ನ ಪ್ರೀತಿ ಮಾಡುವೆ. ಹಗಲು ಹನ್ನಂಗಿಲ್ಲ, ರಾತ್ರಿ ಹನ್ನಂಗಿಲ್ಲ, ರಾತ್ರಿ ಹನ್ನಂಗಿಲ್ಲ, ಹಗಲು ಹನ್ನಂಗಿಲ್ಲ. ಮಾಡುತ್ತೆ ಮಾಡುತ್ತೆ ಈ ಹುಡುಗಿನ ಮಾಡುತ್ತೆ, ಮಾಡುತ್ತೆ ಮಾಡುತ್ತೆ ಈ ಹುಡುಗಿನ ಮಾಡುತ್ತೆ.
ಮಾಮ ಮಾಮ, ಏನು ಮಾಡಿದ್ದು?
ಓ ಹುಡುಗಿ, ಪ್ರೀತಿಯ
ಪ್ರೀತಿನ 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 ಪ್ರೀತಿನ. ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ. ಹಗಲು ಹನ್ನಂಗಿಲ್ಲ, ರಾತ್ರಿ ಹನ್ನಂಗಿಲ್ಲ, ರಾತ್ರಿ ಹನ್ನಂಗಿಲ್ಲ, ಹಗಲು ಹನ್ನಂಗಿಲ್ಲ. ಮಾಡುತ್ತೆ ಮಾಡುತ್ತೆ ಈ ಹುಡುಗಿನ ಮಾಡುತ್ತೆ, ಮಾಡುತ್ತೆ ಮಾಡುತ್ತೆ ಈ ಹುಡುಗಿನ ಮಾಡುತ್ತೆ.
ಏನು ಮಾಡಿದ್ದು?
ಪ್ರೀತಿಯ
ಪ್ರೀತಿನ ಮೊದ್ಲೇ ಹೇಳ್ಬಿಟ್ಟ ಡಿಂಗ್ರ ಮಾಮ, ಡಿಂಗ್ರ ಮಾಮ.
ಪ್ರೀತಿನ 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 ಪ್ರೀತಿನ. ನೀ ಬಿಂಕದ ಸಿಂಗಾರಿ, ಮೈಡಂಗಿನ ಮೈಯಾರಿ, ನೀ ಬಿಂಕದ ಸಿಂಗಾರಿ, ಮೈಡಂಗಿನ ಮದರಾರಿ. ಈ ಕವಿಗಳಿಗೆ ರಸವಿಗಳಿಗೆ ನಿನ್ನಂದ ಚಂದ ಮಕರಂದ. ನೀ ಬಿಂಕದ ಸಿಂಗಾರಿ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ, ಲವ್ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ. ಹಗಲು ಹನ್ನಂಗಿಲ್ಲ, ರಾತ್ರಿ ಹನ್ನಂಗಿಲ್ಲ, ರಾತ್ರಿ ಹನ್ನಂಗಿಲ್ಲ, ಹಗಲು ಹನ್ನಂಗಿಲ್ಲ. ನೋಡಿದ್ದೆ ನೋಡಿದ್ದೆ ಈ ಹುಡುಗಿನ ನೋಡಿದ್ದೆ, ನೋಡಿದ್ದೆ ನೋಡಿದ್ದೆ ಈ ಹುಡುಗಿನ ನೋಡಿದ್ದೆ.
ಏನ್ ಮಾಡಿದ್ದು?
ಪ್ರೀತಿಯ
ಪ್ರೀತಿ ನೋಡ್ತಾರಪ್ಪ, ಯಾರಾದ್ರೂ ನೋಡಿದ್ರ ಪ್ರೀತಿನ?
ಲಾ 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 ಲಾ. ಲಂಗದವನ ಮಸ್ತ ಕಾಣ್ತಿಲ್ಲ ವಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಣ್ತಿಲ್ಲ ವಣ್ಣ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾ ತಿನ್ಮ್ರೆ ತಿನ್ನಕ್ಕ ಚೆನ್ನ, ಚಾ ತಿನ್ಮ್ರೆ ತಿನ್ನಕ್ಕ ಚೆನ್ನ, ನೀ ಬಂದಿ ಅಂತ ಹೋಡಕ್ ಬಂದಿಲ್ಲ ವಣ್ಣ ಲಾವಣ್ಯ.
ಕೆಂಚು, ಏನನ್ನ ಮಗಳ ಕೆಂಚು, ಅಲ್ಲಿ ಯಾವ್ದಾರ ಒಟ್ಟು ಮೂಲ್ಯ ಕುಂತಾಳನ ಕಳಿಸ್ರಿ ನಮ್ಮವ್ವ. ಉಡಿಕ್ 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 ಸಾಕಾತ, ಎತ್ತಾಗ ಹೋತ ಏನ.
ಥಂಡಿ ಹೋಗತ್ ಬಿಡ, ಅದು ಸಿಗೋದಿಲ್ಲ.
ಇರಾಕ್ ಒಂದ ಐತ ಬಾಳಿ ಹಣ್ಣು ಬೆಳ್ಸ್ದಂಗ ಬೆಳ್ಸ್ಯಾಣ ಅದನ್ನ.
ಯಾಕೆ ಆಪಲ್ ಜ್ಯೂಸ್ ಅಲ್ಲ?
ಏ ಆಪಲ್ ಅಲ್ಲದು, ನಮ್ನಿ ಮುತ್ತು ಮುತ್ತು ಇದ್ದಂಗ
ಹಾ, ಮೋಸಂಬಿ.
ಮೋಸಂಬಿ ಅಲ್ಲ,
ಅದ.
ಹಾ, ಮುತ್ತು.
ಬಾಳೆಹಣ್ಣು ಬಾಳೆಹಣ್ಣು
ಕೆಂಚು, ಏನನ್ನ ಮಗಳ ಕೆಂಚು ಎಲ್ಲಿ?
ಲೇ ಮಂಗನ ಮಗನ, ಇಲ್ಲೇ ಮಗ್ಗಲ್ದಾಗ ನಿಂತ್ಕಂದ್ರ ಹಂಗ ಯಾಕೆ ಒದರ್ತಿಲ್ಲ? ನಾಯಿ ಒದರ್ದಂಗ ಆ ಗ್ಲಾಸ ಇಲ್ಲ ಒಂದಕ್ಕೆ ಮಂಗನ ಮಗನ.
ಅದು ನಮ್ದು ಫ್ಯಾಷನ್, ಫ್ಯಾಷನ್ ಅದು.
ಪ್ಯಾಸಾನ
ನಾವು ಇರೋದ ಹಿಂಗ,
ಇಲ್ಲ.
ಅಡ್ಡಿ ಇಲ್ಲ.
ಏ
ಸ್ಟೈಲೇ ಬೇರೆ.
ಇಲ್ಲ ಅದೇನೋ
ಏನನ್ನ ಮಗಳ ಕೆಂಚು, ಎಲ್ಲದಿಯಾ ಮುದುಕಿ?
ಯಪ್ಪ ಯಪ್ಪ ಇಲ್ಲ ಅದೇನೋ ಯಪ್ಪ.
ರಡ ಹೇಳ್ಬೇಕ ಬೇಡ ಮಗಳ.
ದೇವಸ್ಥಾನಕ್ಕೆ ಹೋಗಿ ಬರೋದು ಸ್ವಲ್ಪ ತಡ ಆತು ನೋಡು ಯಪ್ಪ.
ಆ ತಡ ಆತ, ತಡ ಆತ ನಿಮ್ಮ ಅವನ ಏನ ದಾರಿ ಹಿಡಿದು ಬರೋ ಮುಂದೆ ಜಡ ಆತ ನಿಮ್ಮ ಅವನ.
ಏ ಯಪ್ಪ, ಮಂದಿ ಹಂಗ ಅನ್ಬೇಡ, ತಪ್ಪು ತಿಳ್ಕೊಂಡು ನಗ್ತಾರೋ ಮರಯ್ಯ. ಇಲ್ಲ ಯಪ್ಪ, ದೇವರಿಗೆ ಹೋಗಿ ಓಡಾಡ್ ಬಂದು ನೋಡು, ಅದಕ್ಕ ಇವಾಗ ತಡ ಆತು, ಸುಸ್ತಾಗಿ
ಅಲ್ಲ ಮಗಳ,
ಏ ತಿರುಪತಿ, ನಿನ್ನವನ ಪುಗ್ಸೆಟ್ಟಿ ತಾಡಿಯೋ ನಿನ್ನವನ.
ತಡಿ ತಡಿ, ಹಂಗ್ಯಾಕೆ ಓಡಿ ಬರ್ತೀಯಲಿ? ಹಂಗ ಒಂದೊಮ್ಮೆ ಬೆದಿ.
ನಮ್ಮ ಗಾಡಿ ಒಟ್ಟು ಸ್ಪೀಡ್ಲಿ ಬಂದು ನಿಮ್ಮ ಮಗಳಿಗೆ ಟಚ್ ಆಗುವಾರ ಜಾಗಕ್ಕೆ ಟಚ್ ಆಗ್ಬಿಟ್ಟತಿ.
ಬಂದು. ಏ ಅವ ನಮ್ಮಪ್ಪ ನೋ ಮರಯ್ಯ.
ಅಲ್ಲ ಮಗಳ, ಅಲ್ಲ ಮಗಳ,
ಹ್ಞೂ ಹೇಳ ಮಾವ.
ಆಯಪ್ಪ
ಒಂದ್ ಯಾಕ ಒಂದ್ ನಮೂನಿ ಮಾರಿ ಕಾಳು ಹುಚ್ಚಿದ ನವನಿ ತಲೆ ಆದಂಗ ಆಗೈತಲ್ಲ, ಯಾಕ? ತಲೆ ಮೇಲೆ ಹೂವು, ಹಣಿ ಮೇಲೆ ಬತ್ತಿ ಕಟ್ಟು ಚಟ್ ಅಂತ ಸಿಡಿದು ನಿನ್ನ ಮೈಯಾಗ ಒಂದು ನಮೂನಿ ಯಾಕ ಬ್ಯಾವೂರು ಬಂದಂಗ ನೀರು ಬಂದು ಕಳುಕ್ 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 ನಾರಕತೈತೆ. ಅಲ್ಲಿ ಏನದು ವಾಸನೆ?
ಯಪ್ಪ ಏನಿಲ್ಲ, ಅದೇ ಯಾವಾಗಲೂ ಹೇಳೋದ್ನಲ್ಲ, ದೇವ್ರಿಗೆ ಹೋಗಿ ಓಡೋಡಿ ಓಡೋಡಿ ಬಂದ್ನೋ ಯಪ್ಪ.
ಅಷ್ಟ್ರಾಗ ನಂದು ಹೋಗಿ ಟಚ್ ಆಗ್ಬಿಡ್ತ್ರಿ ಸಾವ್ಕಾರ.
ಆ ನನ್ನ ಮಗಳು ಟಚ್ ಮಾಡಿದ ಮಗನ, ಏನು ಟಚ್ ಮಾಡ್ಬೇಕಂತ ಮಾಡಿದೆ, ಏನು ಕೆಚ್ಚಾಕಿ ಟಚ್ ಮಾಡಿದ್ರೆ ಮೂಳು ಬರಿಕೆ ಸುಳ್ಳ.
ಏ ತಿರುಪತಿ, ನಾನು ಮೂಳು ಬೆರಕೆ ಸುಳ್ಳಲ್ಲೇ ಮಾವ.
ಆ
ನಾನು ಸಾಕಷ್ಟು ಗಾಡಿ ಬಾಡಿ ಚೇಂಜ್ ಮಾಡಿದ ಕಲಬೆರಕೆ ಕಳ್ಳದ ನೀವು ಮಾವ.
ಇಲ್ಲ ಭಾರಿ ಕಳ್ಳ, ಕಿತ್ತು ಕೊಟ್ರೆ ಓಡೋಗ್ತಾನ.
ಕೊಡ್ಲಿ ಬಾ ಮಗ.
ಬಾಯ ಮೊತ್ತಲೇ ಗೋಳಿಕೆ ಅಲ್ಲದೆ ನಾನು ಯಾರು?
ತಿರುಪತಿ.
ನನ್ನ ಅಂತಸ್ತೇನೆ, ನನ್ನ ಮಗಳು ವರ್ಚಸ್ಸೇನು? ನಿನಗೊಂದು ಕೊಡಬಾರ್ದು ಕೊಟ್ಟಂದ್ರ ಮಗನ ಹೋಗಿ ಕ್ವಾಟ ಮುಂದೆ ಹೋಗಿ ಹೊಳೆ ಬಿದ್ದೆ ಮಗನ, ಹುಷಾರೇ. ಚಿಮ್ಮನ ಹಚ್ಚ ಹೊತ್ತಿಗೆ ಬ್ಯಾನಕಾಲಿಗೆ ಹೋಗಿ ಬ್ಯಾನಿ ತಿಂದೆ ಮಗನ.
ಯಾಕಿಲ್ಲ ಗೌರ್ಮೆಂಟ್ ಆಸ್ಪತ್ರೆ ಇಲ್ಲ ಬ್ಯಾನಿ ತಿನ್ನಾಕ?
ಯಪ್ಪ ಅವನಿಗೇನು ಅನ್ಬೇಡ ಯಪ್ಪ, ಅವ ಬಾರಿ ಚಂದ ಗಾಡಿ ಹೊಡಿತಾನಂತ.
ಅವೇ ನಂಗ ನಮ್ಗೆ ಬಾಗಿ ಪೈಲೋ ನಾಲ್ ಬಿಡ ಯವ, ನೋಡೋಣ ಅಂತ
ಕಳಿಸಿ ನೋಡು ನಿಮ್ಮ ಗಾಡಿ ಹೆಂಗ್ ಹೊಡಿತೇನಂತ.
ನೋಡೋಣ ನೋಡೋಣ.
ಸ್ವಲ್ಪ ತಡ್ರಿ.
ತಡಿ. ಇಲ್ಲಿ ಏನಪ್ಪ ನಾಟಕ ಆಡನ್ರೇ ಬೇಡ. ಏನ್ ನೀವು ಹಿಂಗ್ ಮಾಡಿದ್ರಲ್ಲೇ ನಾಟಕ ನಡಕತೈತಿ, ಎಲ್ಲ ಕೇಕೆ ಹೊಡಿತೀರಿ ಅಲ್ಲಿ ಇಲ್ಲಿ ಒಳಗ. ಇದಕ್ಕೆ ಸರಿ, ಅಲ್ಲಿ ಅಲ್ಲಿ ಹೆಂಗ್ ನೋಡ್ಬೇಕು ಅವ್ರು? ಹಿಂದಕ್ಕೆ ಸರಿ. ಇಲ್ಲಿ ನೋಡಿ ಒಳಗ್ ಕೇಕೆ ಹೊಡಿತಾರ, ನೀವು ಹಿಂಗ್ ಮಾಡ್ತೀರಿ, ನಾಟಕ ಹೆಂಗ್ ಆಡ್ಬೇಕು ಹೇಳ.
ಯಪ್ಪ ಯಪ್ಪ ಅವ ಗಾಡಿನ ಬಾರಿ ಬಾರಿ ಚಂದ ಹೊಡಿತಾನ ಅಂತೀನಿ.
ಹಾ, ಆಗಲೇ ಈ ಮಗ ನಿನ್ನ ಕಂಠ ಮುಟ್ಟಿ ವಿಚಾರಿಸ್ಬಿಟ್ನ ಈ ಮಗ.
ಏ ಇಲ್ಲ
ಇಮ್ಮವನು ಏನು ಮಾಡಲಿ ಅಂತೇನೆ. ಯಾವ ಊರಲ್ಲಿ ನಿಂದ? ಯಾವ ಗಾಡಿ ಹೊಡಿತಿಲ್ಲ ನೀನು?
ಯಪ್ಪ, ಅವಂದು ಬಾಗಲಕೋಟೆ ಅಂತ ಯಪ್ಪ.
ಏ ಏ ಸಾವ್ಕಾರ, ಏನು ಮಾತಾಡ್ತೀರಿ ನೀವು?
ಹಾ
ಆಲ್ ಇಂಡಿಯಾ ಪರ್ಮಿಟ್ ಪಡೆದು ಫುಲ್ ಸರ್ವಿಸ್ ಇದ್ದಿ ಕಿಲಾಡಿಗೆ ಎಲ್ಲ ಗಾಡಿ ಬಗ್ಗೆ ಗೊತ್ತೈತ್ರಿ.
ಹಾ
ಇಂಜಿನ್ ಕವರ್ ಎತ್ತದು ಗೊತ್ತೈತಿ, ಪವರ್ ತೋರ್ಸೋದು ಗೊತ್ತೈತಿ, ಗಾಡಿ ಗೇರ್ ಹಾಕ್ಯಂತ ಹಾರ್ನ ಹೊಡ್ಕಂತ ಗಡಿ ದುರ್ಗಮ್ಮ ಕ್ರಾಸ್ ದಾಟೋದು ಗೊತ್ತೈತಿ. ಇದು ಏನಾರ ನಿಮಗೆ ತಿಳಿಲಿಲ್ಲ ಅಂದ್ರ ಈ ನಿಮ್ಮ ಕೋರ್ಟ್ ಕಳೀರಿ, ನನ್ನ ಸರ್ವಿಸ್ ಚಾರ್ಜ್ ತೋರಿಸೇ ಬಿಡ್ತಾನೆ.
ಹೇ ಮಗನಂತನ, ನಿನಗಿಂತ ಚಂದ ಕಾಣಿಸ್ತೀನಿ ನೋಡ್ ನಾನು.
ಯವ್ವ ಮಗಳ, ಈ ಮಗ ಯಾವಾಗ ನನ್ನ ಕೋಟಿ ಕೈ ಹಾಕ್ಯ ನಂದಿಂದ ಇಲ್ಲಾಡ ಈ ಜನ ಮುಂದೆ ಮರ್ಯಾದೆ ತೆಗಿತಾನವ ನಮ್ದ. ನಾವು ಸಟ್ ತಳ ಬುಡ ಈ ಮಗ ಎಲ್ಲ ವಿಚಾರಿಸ್ಬಿಟ್ನ.
ಸಾವ್ಕಾರ.
ಮಗಳ, ನಿನ್ನೇನು ಮಾಡಲಿ ಅಂತೇನೆ.
ಯಪ್ಪ ಯಪ್ಪ, ಇವಾಗ ಗಾಡಿ ಬಾಳ್ ಚಂದ ಹೊಡಿತಾನ, ನಮ್ಮ ಗಾಡಿ ನಾ ಇವನಿಗ ಕೊಟ್ಟು ಬಿಡು ಹೊಡಿಯಕ.
ಕೆಟ್ಟ ನಿಮ್ಮವನ ಪೂರ ಕೆಟ್ಟೆ. ಅಲ್ಲ ಮಗಳ, ನಮ್ಮ ಗಾಡಿ ಐತಿ ಬಂಗಾರ ಗಟ್ಟಿ, ಇವ ಅದನ ಗಿಡ್ಡ ಕರ್ಜಿಟ್ಟಿ ಕುಂಬಳ ಸೊಟ್ಟಿ, ಇವ ಮಾಡ್ತಾನ ನಮ್ಮ ಗಾಡಿ ಮೂರ ಬಟ್ಟೆ.
ಯಾಕ ಸಾವ್ಕಾರ ಅದನ್ನ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಏನು ಚುಚ್ಚಿ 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 ಅವನವನು ಪಿನ್ನ ತಗಂದಾರ ಚುಚ್ಚು ಹೊಳ್ಳ ಬಳ್ಳ ಅದನ್ನ ಚುಚ್ತಿದಿ.
ಎಷ್ಟು
ಇಲ್ಲ ಒಂದು ಬಾಪ್ನ.
ಅಲ್ಲ, ನನಗೆ L&T ಗಾಡಿನೂ ಗೊತ್ತೈತಿ, ಮಹೇಂದ್ರ ಗಾಡಿನೂ ಗೊತ್ತೈತಿ, ಸೋನಾಲಿಕಾ ಗಾಡಿನೂ ಗೊತ್ತೈತಿ, ಎಲ್ಲ ಗಾಡಿ ಬಗ್ಗೆನೂ ಗೊತ್ತೈತ್ರಿ. ಹ್ಯಾಂಗ ನಟ್ ಬೋಲ್ಟ್ ಸೇರಿಸಿ ಆಯಿಲ್ ಚೇಂಜ್ ಮಾಡ್ಬೇಕನ್ನೋದು ಗೊತ್ತೈತಿ, ಬಾನಟ್ ಎತ್ತಿ ಧೂಳ ಹಿಡಿಬೇಕನ್ನೋದು ಗೊತ್ತೈತಿ.
ಎಲ್ಲಾ ಗಾಡಿ ಗೊತ್ತೈತಿ.
ಇದು ನಿಮಗೆ ತಿಳಿಲಿಲ್ಲದ್ರಿ ಪಟ, ಈ ಛತ್ರಿ ನರ ನಮ್ಮ ಕೈಯಾಗ ಕೊಡ್ರಿ, ನಂದು ಈಟು ತಂದ ತಗ ತೋರ್ಸೇ ಬಿಡ್ತಾನೆ ನಿಮಗ.
ಅಜ್ಜಿಯಿಂದ ಹಿಡ್ದು. ಏಯ್ ಏಯ್, ಏನಪ್ಪ ಅದು ಉದ್ದ? ಏನದು ಉದ್ದಂತು?
ಛತ್ರಿ ಛತ್ರಿ ನಂದು ಗಾಡಿದು ಸೈಲೆನ್ಸರ್ ಪೈಪು.
ಛತ್ರಿ ಏನು? ಛತ್ರಿ ಏನು? ನಾನು ಕೆಳಗಿಂದ ಉದ್ದ ಇರೋದು ಅನ್ಕೊಂಡ್ಬಿಟ್ಟೆ.
ಏ ಅಲ್ಲ ಅಲ್ಲ ಅಲ್ಲ,
ತಂಗಿ ತಂಗಿ, ಈ ಮಗ ನನ್ನ ಕೋಟಿಗೆ ಕೈ ಹಾಕ್ಯ ನಂದಿಂದ ಸಟ್ನ ಇಲ್ಲಿಂದ ನಾವು ಜಾಗ ಖಾಲಿ ಮಾಡ್ಬೇಕು.
ಆಯಪ್ಪ. ಹಾ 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 ಹಾ
ತಿರುಪತಿ ಅವರ,
ನೋಡಿ ಅಯ್ಯಪ್ಪ.
ಇಲ್ಲ ಅಂದ್ರ ಈ ಕುಂತ ಜನದಾಗ ಮರ್ಯಾದೆ ತೆಗಿತಾನೆ ಈ ಮಗ.
ಹಾ ಹ್ಮ್ ಆ ಬಾರೇ ಬದ.
ಹಾ
ಮತ್ತು ನಮ್ಮ ಜಂಗಣ್ಣರ ಬಸಪ್ಪ ಮಾವ ತಿಂಗಳಿಗೆ 5,000 ಕೊಡ್ತಾನೆ ಅಂತ ಹೇಳಣ. ಮತ್ತು ತಿರುಪತಿ ಮಾವ ನೀನು 2,000 ಕೊಡ್ತಿದ್ದೀಯ ಒಟ್ಟು ತಿಳಿಸಿ ಹೇಳಿದ್ರ, ಮತ್ತಿಲ್ಲ ಅಂದ್ರೆ ಬೇರೆ ಗಾಡಿಗಾರ ಹೋಗಿದ್ಯಾ?
ಲೇ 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 ಲೇ
ಬ್ಯಾರದ ಗಾಡಿ ಬರಬೇಕು ಯಪ್ಪ.
ಲೇ, ಮಾನ್ ಗೊತ್ತಂತ ಮುಸುಡಿ ಅವನ ನೋಡಲೇ ಇದನ್ನ. ಇದನ್ನ ನೋಡಿ ನೋಡಿ
ಅವನವನ ಮಾವ ಪಗಾರನ ಬ್ಯಾಡ ಬಿಡ.
ಏಯ್
ಇದನ್ನ ನೋಡಿ ನೋಡಿ ನೀ ಸಂಬಳ ಕೇಳ್ತೀಯ ಅಂದ್ರ ಮನುಷ್ಯನ ಅಲ್ಲಿ ನೀನು.
ಹಾ ಎಂತ ದೊಡ್ಡ ನನ್ ಮಗ ಅವ.
ಅಲ್ಲ ಮಾವ, ಮತ್ತೇನು ಊಟಕ್ಕ, ಮೊಬೈಲ್ ಕರೆನ್ಸಿಗೆ, ಇನ್ಸ್ಟಾಗ್ರಾಮು ಫೇಸ್ಬುಕ್ ವಾಟ್ಸಪ್ ನೋಡಾಕರ ಬೇಕಲ್ಲ ಕರೆನ್ಸಿಗೆ
ನಾ ಎಲ್ಲ ದನ ಅಂತ ತಿಳ್ಕ
ಅದೇ ಮತ್ತೆ ಅಜ್ಜರಿ ಮೆಸೇಜ್ ಮಾಡಕ್ ಬೇಕಲ್ಲ
ತಿಂಗಳಿಗೆ 750.
ನೋಡು ತಮ್ಮ, ನಾವು ಕೊಡೋದು ಗಂಗಾಳ ಪಗಾರ.
ಯಪ್ಪಂಗೆ. ಹಾ
ಹೊಗ್ಗವನವನ ಅದು ಗಂಗಾಳ ಪಗಾರ, ಇದು ಗಂಗಾಳ ಪಗಾರ, ಸುದ್ದ ತಗ.
ಬೇಕಾದ್ರ ಬ, ಬ್ಯಾಡಾದ್ರ ಹಿಂಗ ಹೋಗ್ಬೋದು ಮುಂದವ್ರಿಗೆ.
ಇರ್ಲಿ ಬಿಡು ಮಾವ, ಅಡ್ಜಸ್ಟ್ ಮಾಡ್ಕೊಂತಾನೆ, ಮುಂದೆ ಯಾವ್ದಾರ ಚಲೋ ಗಾಡಿ ಸಿಕ್ಕಾಗ ನೋಡೋಣಂತ.
ಒಟ್ಟು ದೊಡ್ಡ ಮನಸ್ಸು ಮಾಡಲಿ ನೋಡಲೇ ಇದನ್ನ ಅಪ್ಪಟ್ಟ ಅಪ್ಪಟ್ಟ ಚಿನ್ನ ಇದ್ದಂಗೆ ಐತಲಿ.
ಮಾಡು ಮಾಡು.
ಅಯ್ಯಯ್ಯಯ್ಯಯ್ಯಯ್ಯ ಮಾವ,
ಆದ್ರ ಇದು ಒಂದ ಇರೋದು ನನಗೆ, ಮತ್ತೊಂದಿಲ್ಲ.
ಅಲ್ಲಿ ಮನ್ಯಾಗ ಟ್ರೈನಿಂಗ್ ಮಾಡ್ಕೊಂಡ ಕರ್ಕೊಂಬಂದಿದ್ದೇನ್ಲಿ ಮಾವ.
ಟ್ರೈನಿಂಗ್ ಯಾಕಲಿ ಬರೇ ಎಗ್ರಸ್ ತಿನ್ನಿಸಿ ಬೆಳ್ಸ್ಯಾನ ಇದನ್ನ.
ಏಯ್
ಎಗ್ ರೈಸ್ ಯಾಕ?
ಹಾ,
ಬಾಯ್ಲ್ಡ್ ಎಗ್, ಆಮ್ಲೆಟ್, chicken fry ಕೀಟಕತ್ತೇನ ಮಾವ?
ಬಲ್ಡಕ್ಕೆ ತಿನ್ಸಿದ್ರ heat, ಅವನ್ನೆಲ್ಲ ತಿನ್ಸಿದ್ರೆ ಹೀಟ್ ಆಕತಿ, ಹೀಟ್ ಆಕತಿ
ಯಾವಾಗ ತಿನ್ಸಿದ್ದೋ ಯಪ್ಪ?
ಮಟನ್ ಕೈಮಾ
ನೋಡ್ತಮ್ಮ.
ಏಯ್ ಚಿಕನ್ ಕೈ ಮಾವ ತಿನ್ಸನ್, ಚಿಕನ್ ಚಿಕನ್.
ಅಲ್ಲ ಮಾವ, ವೈನ್ ಏನಾರ ಒಡಸ್ತೀಯನಕ್ಕಿಗೆ?
ಹಾ ಆ ವೈನ,
ವೈನ್
ಏಯ್ ಹೆಂಗೈತ ಮೈಯಾಗ?
ಏ ವೈನಿಗೀನು ಏನಲ್ಲ, ನಾವು
ಹ ಬೀರ.
ಮಗನ ಕಟ್ ಮಾಡಿ ಕೈಯಾಗ ಕೊಟ್ಟು ಕಳಿಸ್ತೇನೆ, ಹಿಂಗ ಮಾತಾಡ್ತೀರಿ.
ಆಗಾಗ ಆಗಾಗ ಒಟ್ಟು ಕೆಮ್ಮಾದಾಗ,
ನಾ ನಿಮ್ಮ ಅಪ್ಪನ ಜೋಡಿ ಮಾಡಕ್ ಮಾತಾಡಕತ್ತೀನಿ ತಡಿಲಿ ಹುಡುಗಿ, ಯಾಕೆ ಹಂಗ ಅವಸರ ಮಾಡ್ತಿ?
ಒಟ್ಟು ಆಗಾಗ ಆಗಾಗ ಕೆಮ್ಮಾದಾಗ ಒಂದೇ ಒಂದು ಬೂಚ
ವೈನ್ ವೈನ್ ಕೊಡ್ತೀನಿ, ಜಾಸ್ತಿ ನೆಗದಾಡಕತ್ತೀಯ ನೀನು, ಗುದ್ದು ಕಳಿಸ್ಬಿಡ್ತೀನಿ ಒಡ
5 ವರ್ಷ ಹೊಡಿಸ್ತಾವ, ಒಂದೇ ಒಂದು ಬೂಚ ಮಂಗ.
ನನ್ನ ದುಡ್ಡು ತಳ್ತಿದ್ರೆ ನಾ ಬಿಡೋ ಮಗನ ಅಲ್ಲ.
ಹಿಡ್ಕಂಡು ಕುತ್ಕಂತಾನ, ಹಿಡ್ಕಂಡು ಅಂಟ್ಕಂಡು.
ಏ ಬಾಬಾ, ಮತ್ತೀಗ ಜನ ಅದಾರಂತ ಸುಮ್ಮನೆ ಬಿಟ್ಟನಿ.
ಹೇಳಪ್ಪ ಅಳಿ, ಇಲ್ಲದ್ರ
ಇದ ಜನದಾಗ ನಡ ಮಂದ್ಯಾಗ ಆಸೆ ಮತ್ತೆ ಹುಷಾರೇ.
ಅಲ್ಲಿ ಮಟ್ಟ ನಮ್ಮ ಕೈ ಏನು ಬಾಳೆಹಣ್ಣು ತಿಂತವಂತ ಮುಡಿಯೇನು ಮಂಗೇನು ಮಗನ.
ಏನು ಪೈಲ್ವಾನ್ ಆಗ್ಯಾನ ಮಗ ಇವ, ಪೈಲ್ವಾನ ಹಣ ಮಗನ.
ಎಲ್ಲ ನಮ್ಮ ಅಪ್ಪನ ಬಾಳೆಹಣ್ಣಿನ ಗಟ್ಟಿ ಐತಿ, ಯಾರು ಬರ್ತಾರ ಬರ್ರಿ ಟ್ರೈ ಮಾಡ್ರಿ.
ತಂದೆ ಮಕ್ಕಳನ್ನ ಇಬ್ಬರನ್ನ ಅಮುಚ್ಕೊಂಡ್ ಹಿಡ್ಕಂದ್ರ ಅವನವನ ಉಡ್ಸಮ್ಮ ಗುಡಿ ಮಠ ಹೊತ್ಕೊಂಡ್ ಹೋಕ್ಕ ನಿಮ್ಮ ಇಬ್ಬರನ್ನ.
ಓಯ್ ಹೆಂಗೈತಿ ಮೈಯಾಗ ಅಂತೀನಿ.
ಹೇಳ ಮಗಳ ಅವಾಗ ನಮಗೆ ಸಿಟ್ ಮಗಳ
ನಿನ್ನ ಮಗಳು ಒಂದು 10 ಕೆಜಿ ಹೆಚ್ಚಿಗೆ ಹಾಕಾಳ, ಬಲಗೈಯಾಗ ಹೊತ್ಕಂತಾನೆ.
ಯಪ್ಪ
ನೀನ್
ಯವ್ವ
ಯಪ್ಪ
ಅದಿಯಲ್ಲ ಎಡಗೈಯಾಗ ಅಮುಚ್ಕಂದ್ರ ಅವನವನ
ಚಲೋ ತಗ ಹೇಳವಾಗ
ಯಪ್ಪ,
ಗಾಳಿಗೆಲ್ಲ ಹಾರಿ ಹೋಕಿ.
ನಮಗೆ ಬರಬಾರ್ದು ಬಂತಂದ್ರೀಗ
ಏನು ಮಾವ ಅದು?
ನಮ್ಮಪ್ಪ ಬಾಳೆಹಣ್ಣು ತೋರಿಸ್ತಾನ.
ಮಾವ ಏನದು
ಓಡೋಗಿ ಅಲ್ಲಿ ಕುಂದಿರ್ಬೇಕಾಗತ್ ನಾವು.
ಏ ಅದ ಅದ
ಮಾವ? ಅದಕ್ಕೆ ನಾವೇನ ಅಭ್ಯಂತರನ ಇಲ್ಲ.
ಹಾ
ಏನ
ಅಲ್ಲೆರ ಕುಂದ್ರು, ಕಡಿಗಿಲಿ ಮ್ಯಾಲೆರ ಕುಂದ್ರು, ನಿನ್ನಿಷ್ಟ ಅದ.
ನಿನಗ ಎಲ್ಲ ಮಾಡ್ತೀನಿ ಹೇಳು.
ನೋಡ್ತಮ್ಮ, ನಮ್ಮ ಗ್ಯಾರೇಜ್ಗೆ ಹೋಗೋಣ,
ಹೇಳ ಮಾವ.
ಹಾ ಹೋಗೋಣ
ಹಾ ಈಗ ಹೋಗೋಣ.
ನಮ್ಮ ಗಾಡಿ ನೋಡಿ
ಹಾ
ನೋಡಿ
ಸರ್ವಿಸ್ ಕೊಡಿ,
ಕೊಡು.
ಇಲ್ಲೇ ಐತಲ್ಲ ಮಾವ ಗಾಡಿ.
ಓಯ್ ನಾನಲ್ಲ.
ಆಮೇಲೆ ಕೇಳಿಲ್ಲ ಸಂಬಳನ. ಏ ಎರಡು ಗಾಲಿದಲ್ಲ, ಎರಡು ಗಾಲಿದಲ್ಲ ಅದು ಗಾಡಿ.
ಹಾ 4 ಗಾಲಿದನ? ಏ ಗಂಗಾಳ ಪಗಾರ ಅಂದ್ರ ನೀನ್ 4 ಗಾಲಿದ ಒಲ್ಲಪ್ಪ.
ಏ ಮತ್ತು ನಾವು ಗಂಗಾಳ ಪಗಾರಕ್ಕಪ್ಪ.
2 ಗಾಲಿದ ಆದ್ರೆ ನೀನು ಪಗಾರನ ಬೇಡ.
ಎರಡು ಗಾಲಿದ ಮನೆಗೆ ಹೋದ ಮೇಲೆ ಅದು ಇಲ್ಲಲ್ಲ.
ಹಾ ಎಷ್ಟು
ಯಪ್ಪ
ಏಳು ಮಗಳ ಅವಾಗ
ಯಾವಾಗದ? ಯಾವಾಗದ?
ಸಾಕು ಸಾಕು.
ಮನೆಗೆ ಹೋದ್ಮೇಲೆ ಅಂದ್ರ?
ಮನೆಗೆ ಹೋದ ಮೇಲೆ
ಮನೆಗೆ ಹೋದ್ಮೇಲೆ ಅಂದ್ರೆ ಬೆಳಗ ಮುಂಜಾನೆ ನಾಟಕ ಮುಗಿದ್ಮೇಲೆ
ಏನು ಬೆಳಗ ಮುಂಜಾನೆ ಅಂತ ಗಾಲಿ ಓಡ್ಸಕ್ಕೆ ಬೆಳಗ ಮುಂಜಾನೆ ಬೇಕಲ್ಲಿ.
ಮತ್ತೆ ಯಾವಾಗ ಮಾವ?
ಏ ಉಂಡು ಗೆಂಡು ಊಟ ಮಾಡಿ ಕಷ್ಟ ಸುಖ ಮಾತಾಡ್ತಾರಪ್ಪ.
ಅದೇನು ಈಗ ಮತ್ತೇನು ಹೊಲ ಹೊಡೆಯವ ಜಾಗ ಅದಾವ.
ನೋಡ್ತಮ್ಮ, ನಮ್ಮ ಗಾಡಿ ನೋಡಿ ಸರ್ವಿಸ್ ಕೊಡು, ಆಮೇಲೆ ನಿನ್ನ ಸಂಬಳನ ಕೇಳ.
ಹಾ ಹಾ ಆ ತಗ ಮಾವ, ಬಂದ ಬರ್ತಾನೆ.
ಯಪ್ಪ ಓಯ್ ಯಪ್ಪ ಸಾಕಪ್ಪ, ನಡಿ ಹೋಗೋನು.
ಅಷ್ಟ್ರೊಳಗ ನಮ್ಮ ಬಸವಣ್ಣನ ಕೇಳಿ ತಿಳ್ಕೊಂತಾನೆ. ಹೇಳವ್ವ ಹೋಗೋಣವ್ವ.
ಏ ಕಳೆಯನ ಮಗನ ಬಾರಲೇ.
ಲೇ ಹುಡುಗಿ, ತುಪ್ಪದ ಗಡಿಗೆ
ಈ ಮಂಗ್ಯನ ಮಗನ ಕೂಟ ಏನು ಬಾರ ಹೋಗೋಣ.
ಹಾ
ಹಾಕ್ಲೇನ?
ಯವ್ವ ಮಗಳ, ಈ ಮಗ ಅದಾನಲ್ಲ, ಇದ್ದರ ಬೀಗ್ತನ ಮಾಡ್ಕೊಂಡ್ ಹಗಲೇ ಹೋಗೋದ ರಾತ್ರಿನೂ ಹೋಗೋದ, ಹೊಡೆದು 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 ಒಂದು ನಮ್ನಿ ಪಂಢರಪುರ ಪೈಲ್ವಾನ್ ಕುಸ್ತಿ ಪೈಲ್ವಾನ್ ಇದ್ದಂಗ ಅದ ನೋಡಿ ಹೆಂಗದ.
ಸಾಕಪ್ಪ, ಇವತ್ತೇ ಸಾಕು, ನಡಿ ಹೋಗೋಣ. ಹಾ ಹಾ
ಎರಡು ಮನಿದ ಉಂಡನೆ ಲೇ ಮಾವ, ಎರಡು ಮನಿದ.
ಯಪ್ಪ ಅವ ಹಂಗಿರ್ಲಿ, ನಿನ್ನ ಬಾಯಿನ ಗಟ್ಟಿ ಆಯ್ತಲ್ಲ, ಅದ್ ಬಿಡು, ಇರ್ಲಿ ಬಿಡು.
ಬಾಯವ್ವ, ನಮಗೆ ಸಿಟ್ಟು ಬರಬಾರ್ದು ಬಂತು.
ಲೇ ಮಾವ, ತಡಿ ಇಲ್ಲೇ.
ನಾವು ಸುಮ್ಮ ಹೋಗ್ಬಿಡಣ ಬಾಯವ್ವ.
ಹಾ, ಅದಕ್ಕಂತ ನಾನು ನಿನ್ ಸಿಟ್ಟು ಬಂದ್ರೆ ನೀ ಏನು ಮಾಡಕ್ಕಾಗೋದಿಲ್ಲ.
ಯಪ್ಪ!
ನೀನು ಜೋಕರ್ ಇದ್ದಂಗ್ ಅದೀಯ ಮಾವ.
ಕೇಳ ಯಪ್ಪ ಇಲ್ಲಿ.
ಹೇಳವ್ವ.
ಕಾಲ್ ಕಿಸಿಗಿ, ಕಾಲ್ ಕಿಸಿಗಿ.
ಏಯ್, ಕೇಳ ಇಲ್ಲಿ ಕಳ್ಳ.
ಹೇಳವ್ವ, ಅವ ಜೋಕರ್ ಅಂತ ನೋಡ್, ಚಲೋ ತಗ ಹೇಳಿ ಮಂಗ್ಯನ ಮಗ್ಗ.
ಅಲ್ಲ ಯಪ್ಪ, ಉತ್ತರದ ಪೌರುಷ ಯಾವತ್ತಿದ್ರು ಒಲೆ ಮುಂದೆ ಅಂದಂಗ ಅವ್ನ್ ಪೌರುಷ ನಮ್ಮ ಮುಂದೆ ಅಷ್ಟೇ,
ಏ, ಹೇಳ, ಮಂಗ್ಯನ ಮಗ.
ಹಾ?
ಯಾರ ಮುಂದೆನೂ ಇಲ್ಲ. ಬಾ, ನಾವ್ ಹೋಗೋಣ.
30 ವರ್ಷ ನಾನೇನು ಮಾಡ್ಲೆ ನನ್ನ ಪೌರುಷನ? ಲೇ ಹುಡುಗಿ, ಬಾರಲೆ ಒಂದ್ ತಟಗ ಇನ್ನೊಂದ್ ಈಟ.